ಈ ಪೊಲೀಸ್ನವ್ರಿಗೆ ಅವರನ್ನ ಏನಾದರೂ ಕೂಡ ನಾವು ನೇರವಾಗಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ವರ್ತನೆ ಯಾವ ರೀತಿಯಾಗಿ ಇರುತ್ತೆ ಅಂತ ಅಂದರೆ ಅವರಿಗೆ ಪ್ರಶ್ನೆ ಮಾಡೋರು ಕಂಡ್ರೆ ಆಗಲ್ಲ. ಯಾಕೆ ಅಂತ ಅಂದರೆ ಅವ್ರು ಹೇಳಿದ್ದು ನಾವು ಕೇಳಬೇಕು, ನಾವೇನಾದರೂ ಕೂಡ ನಮಗೆ ತಪ್ಪಿಲ್ಲ ಅಂತ ಅಂದ್ರೂ ಕೂಡ ಅದನ್ನ ಅವ್ರು ಕೇಳೋದೇ ಇಲ್ಲ. ಏ ಹಂಗೆ ಹಿಂಗೆ ಅಂತ ಅಮ್ಮ ಏ ಯಾವ್ಯಾವ ರೀತಿ ಅವಾಚ್ಯ ಶಬ್ದಗಳಿಂದನೂ ಕೂಡ ಈ ಪೊಲೀಸ್ನವ್ರು ನಿಂದನೆ ಮಾಡೋವಂಥದ್ದು ನಾನು ಹಲವಾರು ಸನ್ನಿವೇಶಗಳನ್ನು ಕೂಡ ನಾನು ಒಬ್ಬ ಆಟೋ ಡ್ರೈವರ್ ಆಗಿ ನೋಡಿದ್ದೇನೆ ಸ್ನೇಹಿತರೆ. ಯಾಕಪ್ಪ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೋಡಿ, ಶನಿವಾರ ರಾತ್ರಿ ಎಂಟೂವರೆ ಗಂಟೆಗೆ ನಡೆದಿರ್ತಕ್ಕಂಥದ್ದು ಒಂದು ಘಟನೆ ಚಿತ್ರದುರ್ಗದಲ್ಲಿ. ಒಬ್ಬ ಆಟೋ ಡ್ರೈವರು ಒನ್ ವೇಯಿಂದ ಬರ್ತಾ ಇದ್ದಾನೆ ಅಂತ ಹೇಳಿ ಆ ವ್ಯಕ್ತಿಯನ್ನ ಪೊಲೀಸ್ನವರು ತಡೆದು ಅವನನ್ನ ಅವಾಚ್ಯ ಶಬ್ದಗಳಿಂದ ಫಸ್ಟ್ ಬೈದಿದ್ದಾರೆ. ಅವನು ಅದಕ್ಕೆ ರಿಯಾಕ್ಟ್ ಮಾಡಿ ರಿಯಾಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಕೈ ಮುಟ್ಟಬೇಡಿ, ಮತ್ತೊಂದು ಹಂಗೆ ಹಿಂಗೆ ಅಂತ ಹೇಳಿ ಗಾಡಿ ಕೀಯನ್ನ ಕಿತ್ಕೊಂಡು ಅವನನ್ನ ತೊಳ್ಕೊಂಡು ಹೋಗಿದ್ದಾರೆ ಸ್ನೇಹಿತರೆ. ಆ ವಿಡಿಯೋವನ್ನು ಕೂಡ ಹಾಕ್ತೀನಿ, ನಾವು ನಾನು ಹಾಕ್ತೀನಿ, ನೋಡ್ಕೊಂಬನ್ನಿ ಸ್ನೇಹಿತರೆ. ನೋಡ್ಕೊಂಬಂದಾದ್ಮೇಲೆ ಮಾತನಾಡೋಣ.
ನಾನು ಓಡೋಗ್ತಿಲ್ಲ.
ಹಾ, ಎಣ್ಣೆ ಹೊಡೆದಾನೆ, ಎಣ್ಣೆ ಹೊಡೆದು ಓಡೋಗ್ತದಾನೆ.
ಆಯ್ತು ಬನ್ನಿ. ಯಾರು ಎಣ್ಣೆ ಹೊಡೆದು ಯಾರು ಓಡೋಗ್ತಿರೋದು?
ಹಾ, ನೀನೇ ಎಣ್ಣೆ ಹೊಡೆದಿಯಾ, ಈಗ ಊದ್ಸಕ್ ಬಂದ್ಕೊಂಡು ಓಡೋಗ್ತದೀಯ.
ಹಾ, ನಾನು ಅಂಗಡಿಗೆ ಹೋಗ್ತೀನಿ, ಇಲ್ಲೇ ಬೀಗ ಇಲ್ಲೇ ಐತೆ, ಗಾಡಿ ಇಲ್ಲೇ ಐತೆ, ಬರ್ರಿ, ಗಾಡಿ ಇಲ್ಲೇ ಐತೆ.
ಅಂಗಡಿ ಅಲ್ಲ, ಇರ್ಬೇಕಲ್ಲ ಗಾಡಿ ತಗ ಊದ್ಸೋ ತನಕ.
ಹ್ಞೂ, ನೀನ್ ಏನ್ ಫೈನ್ ಹಾಕೋಣ, ನೀನು ಫೈನ್ ಹಾಕು, ಫೈನ್ ಹಾಕ್.
ಗಾಡಿ ತಗ ಇರ್ಬೇಕಲ್ಲ. ಫೈನ್ ಹಾಕಕ್ಕೆ ಕರಿತಾರದ, ಫೈನ್ ಹಾಕಕ್ಕೆ ಕರಿತಾರದ ಅಲ್ಲಿರೋ ಅಣ್ಣ ಕರ್ದ.
ನಿನ್ ಕೈ ನನಗೆ ಯಾಕೆ ಕೈ ಅಂತಿದೀಯಾ? ಹಾ, ನೀನ್ ಅಣ್ಣ, ನೀನು ಇದು ಮಾಡ್ಬೇಡ.
ಗಾಡಿ ಹತ್ರ ನಡಿಯಪ್ಪ, ಗಾಡಿ ಹತ್ರ ನಡಿ.
ನಾನು ಅಂಗಡಿಗೆ ಹೋಗ್ತೀನಿ ಅಂತೀನಿ, ನೀನ್ ಹಿಂದೆ ಬಾರಪ್ಪ, ನಾನೆಲ್ಲ
ಅಂಗಡಿ ಹೋಗಂಗಿಲ್ಲ. ನೋಡ್ ನೋಡಿ, ಇಷ್ಟೆಲ್ಲ ಮಾಡ್ತಾರೆ ಯಾರೇ? ಇಷ್ಟೆಲ್ಲ ಮಾಡ್ತಾರ ನೋಡಿ, ಯೋಚನೆ ಮಾಡಿ, ಇಷ್ಟೆಲ್ಲ ಮಾಡ್ತಾರ.
ಅಣ್ಣ ದೊಬ್ಬಡ, ದಬ್ಬು ಬೇಡ ಅಣ್ಣ, ದಬ್ಬು ಬೇಡ, ದಬ್ಬು ಬೇಡ.
ಒಡೆ ಗಾಡಿ ಕೂತ್ಕೊಳ್ಳಿ. ಗಾಡಿ ಕೂತ್ಕೊಳ್ಳಪ್ಪ. ನೋಡಿ ಹೆಂಗಿದೆ, ಆಯ್ತು, ದೊಬ್ಬಲ್ಲ, ಕೂತ್ಕೊ. ಎಣ್ಣೆ ಹೊಡೆದ್ರೆ ಊದ್ತಾರ ಅಂತ ಒಡೆ ಹೋಗ್ತದ ಈಗ.
ಯಾರು ಓಡೋಗ್ತಿದಾರೆ? ನೀನ್ ಸುಳ್ಳು ಹೇಳ್ಬಾರ್ದು ಓಡೋಗ್ತಿದಾರೆ ಅಂತ.
ನೀನೇ ಹೋಗ್ತಿರೋದು ಈಗ. ಆ, ಇಲ್ಲಿಂದ ಅಲ್ಲಿ ಹೊಡೋದಲ್ಲ ಮಾರಾಯ, ಎಷ್ಟು ದೂರ ಅಲ್ಲ, ನೀನ್ ಗಾಡಿಗಿರೋ ಊದ್ಸೋ ತನಕ ಇರೋ.
ನಾನು ನಿನ್ಗೆ ಹೇಳ್ತೀನಿ ತಾನೆ, ಅಂಗಡಿ ಎಷ್ಟು ದೂರ ಐತೆ ಅಂಗಡಿ? ಬಾ ಮತ್ತೆ ಇಲ್ಲೇ ಮೊಬೈಲ್ ಹಾಕಸ್ಕೊಂತೀಯಣ್ಣ, ಮೊಬೈಲ್ ಕಸ್ಕೊ.
ರೋಡಿಗೆ ಹೋಗ್ಬೇಡ, ಕೂತ್ಕೊ, ಕೂತ್ಕೊ, ಗಾಡಿ ಕೂತ್ಕೊ.
ಏ ನೀನ್ ದೊಬ್ಬ ಅಣ್ಣ, ಅಣ್ಣ ಅಣ್ಣ ಅಂತ ಬೆಲೆ ಕೊಡ್ತೀನಿ, ದೊಬ್ಬಡ.
ಏ, ಎಲ್ ಕೊಟ್ಟಿ ಬೆಲೆ ಅಣ್ಣ ನೀನು?
ಹಾ ಹಾ ಮತ್ತೆ ನೀನ್ ದೊಬ್ಬಡಪ್ಪ ನೀನು.
ಹಾ, ಬೆಲೆ ಕೊಟ್ಟೆ ನೀನು. ಗಾಡಿ ಬರಪ್ಪ,
ಹಾ, ನೀನ್ ದೊಬ್ಬಡ ನೀನು.
ಬರ್ರಿ ನಡಿ. ಆಯ್ತು ನಡಿ,
ಅಣ್ಣ ಬೇಡ, ಒಳ್ಳೇದಲ್ಲ ಇದು.
ಗಾಡಿ ನಡಿ, ಕೂತ್ಕೊಳ್ಳ,
ಆಯ್ತು, ನೀನ್ ಏ ಸಾಯಿಸ್ತೀಯ, ಸಾಯಿಸ್ತೀಯಾ? ನೀನ್ ಮೊಬೈಲ್ ಕಸ್ಕೊಂಡು ಸಾಯಿಸ್ತೀಯಾ?
ಆಯ್ತು ಕೂತ್ಕೊ, ಕೂತ್ಕೊ, ಗಾಡಿ ಕೂತ್ಕೊ.
ಸಾಯಿಸ್ತೀಯಾ? ಸಾಯ್ ನೀನ್ ಸಾರ್ವಜನಿಕ ಇದಕ್ಕಿದೆಯಾ, ಏನಕ್ಕಿದೆಯಾ? ಹಾ ಇಡಿ.
ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿಯಾಗಿ ಆಟೋ ಡ್ರೈವರನ್ನ ಈ ರೀತಿಯಾಗಿ ತೊಳ್ಕೊಂಡು ಹೋಗೋದು ಅವಶ್ಯಕತೆ ಇದೆಯಾ ಈ ಪೊಲೀಸ್ನವ್ರಿಗೆ? ಹಾ, ನೀವು ಕೂಡ ಸಾರ್ವಜನಿಕರ ಸೇವೆಯನ್ನ ಮಾಡ್ಲಿಕ್ಕೆ ಇರ್ತೀರಾ, ನಾವು ಕೂಡ ಹಗಲು ರಾತ್ರಿ ನಾವು ಸಾರ್ವಜನಿಕರಿಗೆ ಸೇವೆ ಮಾಡೋಕೆ ನಾವು ಕೂಡ ಆಟೋವನ್ನ ಓಡಿಸ್ತಾ ಇರ್ತೀವಿ. ರಸ್ತೆಯಲ್ಲಿ ಮತ್ತೊಂದು ಏನಾರು ಆದಂತ ಸಂದರ್ಭದಲ್ಲಿ ಪಟ್ಟಂತ ಯಾರನ್ನ ಕರಿತೀರಿ ನೀವು? ಯಾರನ್ನ ಕರಿತೀರಾ ಪೊಲೀಸ್ನವರು? ಹೇ ಆಟೋ ಅಂತ ಕರಿತೀರಾ. ನಾವು ಆಗ ಮೀನವೇಷ ಎಣಿಸ್ಕೊಂಡು ನಾವು ಹಾಕೊಳ್ಳಲ್ಲ ಮತ್ತೊಂದು ಅಂತ ಹೇಳ್ತೀವಾ? ನೀವು ಹಾಕೊಂಡು ತುಂಬಿಸ್ತಾರೆ, ಏ ಹೋಗೋ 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 ಅಂತ ಹೇಳ್ತೀರಾ. ನಾವು ಇಮಿಡಿಯೇಟ್ಲಿ ಕರ್ಕೊಂಡೋಗಿ ಅವ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೀವಿ. ನಮ್ಮಂತರೂ ಕೂಡ ಮಾನವೀಯತೆ ಇದೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಬೇಕಾಗ್ತದೆ. ಏನೋ ಸಾರ್ವಜನಿಕರು ಓಡಾಡುವಂಥ ಪ್ರದೇಶಗಳಲ್ಲಿ ಟ್ರಾಫಿಕ್ ಸಮಸ್ಯೆಗಳಲ್ಲಿ ಸಣ್ಣ ಪುಟ್ಟ ಘಟನೆಗಳಾಗ್ತವೆ. ಅದಕ್ಕೆ ಈ ರೀತಿಯಾಗಿ ಗಾಡಿಯನ್ನ ಕೀನ ಕಿತ್ಕೊಂಡು ನೀವು ಆ ಡ್ರೈವರನ್ನ ಒಂಥರ ಅಂತ ಅಂದ್ರೆ ಬೈದ್ಕೊಂಡು ಅವನ್ನ ಯಾಕೆ ಯಾರು ಅಧಿಕಾರ ಕೊಟ್ಟಿದ್ದು ನಿಮ್ಗೆ ಗಾಡಿಯನ್ನ ಕಿತ್ಕೊಳ್ಳೋ ಕೀ ಕಿತ್ಕೊಳ್ಳೋ ಅಂತ ಅಧಿಕಾರವನ್ನ ಕೊಟ್ಟಿದ್ಯಾರು?
ಅವನೇನಾದ್ರು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಎ ಎಸ್ ಐಗೆ ಇನ್ಫಾರ್ಮ್ ಮಾಡಿ, ಅವ್ನ ಗಾಡಿ ನಂಬರ್ನು ಕೂಡ ನೀವು ಬರ್ಕೊಂಡು ಇಲ್ಲ ಫೋಟೋ ಕ್ಲಿಕ್ ಮಾಡಿಕೊಂಡು ಕರೆದು ಸ್ಟೇಷನ್ಗೆ ವಿಚಾರಣೆ ಮಾಡಿ, ಇಲ್ಲ ಒಂದು ಕೇಸನ್ನು ಕೂಡ ಈ ಫೋಟೋ ತಕ್ಕೊಂಡು ನೀವು ಹಾಕಿ. ಆನ್ಲೈನ್ ಬಂದಿದೆಯಲ್ಲ ಈಗ, ಫೋಟೋ ಕ್ಲಿಕ್ ಮಾಡಿದಡಿಕೆ ನೀವು ಅಪ್ಲೋಡ್ ಹಾಕ್ದಡಿಕೆ ಸಾವಿರ ರೂಪಾಯಿ ಐನೂರು ರೂಪಾಯಿ ಫೈನ್ ಬರುತ್ತಲ್ಲ, ನೋ ಪಾರ್ಕಿಂಗು ಇದಕ್ಕೆಲ್ಲ ಬರುತ್ತಲ್ಲ, ಆ ಥರ ಮಾಡಿ ನೀವು. ಅದಕ್ಕೆ ಡ್ರೈವರನ್ನು ಹಿಡ್ಕೊಂಡು ಹೋಗ್ಬಿಟ್ಟು ಅವನ್ನ ಬೈದು ಗಾಡಿ ಕಿತ್ಕ ಕೀನ ಕಿತ್ಕೊಂಡು ಹೋಗ್ಬಿಟ್ರೆ, ನಾವು ಕೂಡ ಸಾರ್ವಜನಿಕರ ಸೇವೆ ಮಾಡಕ್ ಬಂದಿರೋದು ಸ್ವಾಮಿ. ನಿಮ್ಗೆ ಯಾವ ರೀತಿಯಾಗಿ ನಿಮ್ಗೂ ಕೂಡ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ನಾವು ಕೂಡ ನಾವು ಕೂಡ ಸ ಯೂನಿಫಾರ್ಮ್ ಹಾಕಿರೋಂಥವ್ರು, ನಾವು ಕೂಡ ಟ್ವೆಂಟಿ ಬಾರ್ ಸೆವೆನ್ ಕೂಡ ಜನರ ರಕ್ಷಣೆಯನ್ನು ನಾವು ಕೂಡ ಮಾಡ್ತಾ ಇರ್ತೀವಿ. ನಾವು ಕೂಡ ಸಾರ್ವಜನಿಕವಾಗಿ ಸೇವೆಯನ್ನು ಕೊಡ್ತಾ ಇರ್ತೀವಿ. ನಾವು ಕೆಲವೊಂದು ಈ ಪೊಲೀಸ್ನವ್ರು, ಟ್ರಾಫಿಕ್ ಪೊಲೀಸ್ನವರಾಗಿರ್ಬೋದು, ಬೇರೆ ಪೊಲೀಸ್ನವರಾಗಿರ್ಬೋದು, ಅವರಿಗೆ ಈ ಪಿ ಸಿಗಳು ಮತ್ತೊಬ್ಬರು ಯಾವ ರೀತಿಯಾಗಿ ವರ್ತನೆಯನ್ನ ಮಾಡ್ತಾ ಇರ್ತಾರೆ ಅಂದ್ರೆ ಅವರಿಗೆ ನೇರವಾಗಿ ಪ್ರಶ್ನೆ ಮಾಡಂಗಿಲ್ಲ. ಅವ್ರು ಹೇಳಿದ್ ಮಾತ್ರ ನಾವು ಕೇಳಬೇಕು. ಅವ್ರಿಗೇನೋ ನಾವು ರಿಟರ್ನ್ ಮಾತಾಡ್ಬಿಟ್ರೆ ಅವ್ರಿಗೆ ಪಿತ್ತ ನತ್ತಿಗೆ ಬರುತ್ತೆ. ಯಾಕೆ ಹೇಳಿ, ನಾವು ಯೂನಿಫಾರ್ಮ್ ಪೊಲೀಸ್ ಅಂತ ಒಂದು ಹಾಮ್ ಇರುತ್ತಲ್ಲ, ಆಗೋ ಅದಕ್ಕಾಗಿ ಈ ಡ್ರೈವರ್ ತಿಪ್ಪೇಸ್ವಾಮಿ ಅಂತ ಡ್ರೈವರು ಹೋಗಿ ಅದನ್ನ ಅಂತ ಅಂದ್ರೆ ಈ ರೀತಿಯಾಗಿ ಗಾಡಿಯನ್ನ ಕಿತ್ಕೊಂಡು ಹೋದ್ರು ಅಂತ ಒಂದು ಟೆನ್ಷನ್ ಅಲ್ಲಿ ಹೋಗಿ ಎಂಟೂವರೆಗೆ ಗಾಡಿಯನ್ನ ಬಿಟ್ಟು ಹೋಗ್ತಾನೆ. ಒಂಬತ್ತು ಗಂಟೆಗೆ ಬಂದು ಗಾಂಧಿ ಸರ್ಕಲ್ ಬಳಿ, ಏನು ಚಿತ್ರದುರ್ಗದ ಗಾಂಧಿ ಸರ್ಕಲ್ ಇದೆಯಲ್ಲ, ಅಲ್ಲಿ ಬಂದು ಪೆಟ್ರೋಲ್ ಅನ್ನ ಸುರ್ಕೊಂಡು ಈ ರೀತಿಯಾಗಿ ಆತ್ಮಹತ್ಯೆಗೆ ಯತ್ನಿಸ್ತಾನೆ ಸ್ನೇಹಿತರೆ. ಅಂತಂದ್ರೆ ಯಾವ ರೀತಿಯಾಗಿ ಮನನೊಂದಿದ್ದಾನೆ ಅಂತ ಅಂದ್ರೆ ಈ ರೀತಿಯಾಗಿ ಮಾಡ್ತಾರಲ್ಲ ಅಂತಂದ್ರೆ ಸಂಪಾದನೆ ಆಗದೇನೆ ಆ ಏಳ್ನೂರು ಎಂಟ್ನೂರು ಸಾವಿರ, ಅದರಲ್ಲಿ ಈ ಪೊಲೀಸ್ನವರಿಗೆ ನಾವು ಆ ಸಾವಿರಾರು ರೂಪಾಯಿ ದಂಡವನ್ನ ಕಟ್ಕೊಂಡು ಹೋದ್ರೆ ನಮ್ಮ ಕುಟುಂಬಕ್ಕೆ ಏನ್ ತಗೊಂಡು ಹೋಗ್ತಾಗ್ತದೆ ಅಂತ ಆ ಒಂದು ಮನಸ್ಥಿತಿ ಆ ಡ್ರೈವರಿಗೆ ಬಂದಿದೆ. ದಿನನಿತ್ಯ ಫೈನನ್ನ ಕಟ್ಕೊಂಡ್ ಬಂದಿದ್ದಾನೆ. ಅವ್ನು ಹೇಳೋ ಲೆಕ್ಕಾಚಾರದಲ್ಲಿ ಆ ಹಾಸ್ಪಿಟ್ಲಲ್ಲಿ ಮಲಗಿದಾನ ಹೇಳ್ತಾ ಇದ್ದಾನೆ. ಅವ್ನ ಅವ್ರ ಹೆಂಡ್ತಿನೂ ಕೂಡ ಹೇಳ್ತಾ ಇದ್ದಾರೆ, ಪೊಲೀಸ್ನವ್ರು ಡೈಲಿ ಹಿಡಿತಾರೆ, ಹೀಗಾಗಿ ನಂಗೆ ದೊಡ್ಡ ಸಂಪಾದನೆ ಮಾಡೋಕ್ಕಾಗ್ತದೆ, ಎಲ್ಲಿ ಮನೆ ಕೊಡೋಣ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ರು ಅಂತ ಹೇಳಿ ಅವ್ರ ಹೆಂಡ್ತಿನೂ ಕೂಡ ಹೇಳ್ತಾರೆ. ಅಲ್ಲ ಸ್ವಾಮಿ, ನೀವು ಈ ರೀತಿಯಾಗಿ ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು ಪೊಲೀಸ್ನವರು? ನೋಡಿ, ಈಗ ಒಂದು ಆ ಒಬ್ಬ ಮನನೊಂದು ಹೋಗಿ ಒಂದು ಪೆಟ್ರೋಲ್ ಸುರ್ಕತ್ತಾನೆ ಅಂತ ಅಂದ್ರೆ ಅವನ ಮನಸ್ಸಿಗೆ ಯಾವ ರೀತಿಯಾಗಿ ನೋವು ಉಂಟು ಮಾಡಿದೆ ಅನ್ನೋದನ್ನ ಪ್ರತಿಯೊಬ್ರು ಕೂಡ ತಿಳ್ಕೊಳ್ಬೇಕಾಗ್ತದೆ. ಈಗ ಅವರು ಏನು ಚಿತ್ರದುರ್ಗದ ಎಸ್ ಪಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಇಲ್ಲ ಡ್ರೈವರು ಒನ್ ವೇಲ್ ಬರ್ತಾ ಇದ್ದ, ಹಾಗಾಗಿ ನಮ್ಮ ಕಾನ್ಸ್ಟೇಬಲ್ ಅವ್ರನ್ನ ತಡೆದ್ರು, ಅವನ್ನ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವನು ಇವನಿಗ ಅಂತ ಅಂದ್ರು, ಇವನು ಮಾತಿನ ಚಕಮಕಿ ನಡೆದಿದೆ, ನಮ್ಮ ಕಾನ್ಸ್ಟೇಬಲ್ದು ಏನು ತಪ್ಪೇ ಇಲ್ಲ ಅಂತ ಈ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಈ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ನಾವು ಪೊಲೀಸ್ನವ್ರನ್ನ ಪ್ರಶ್ನೆನೇ ಮಾಡಬಾರ್ದು. ಪ್ರಶ್ನೆ ಮಾಡ್ಬಿಟ್ರೆ ನಾವು ಏನೋ ಒಂಥರ ಏನೋ ಏನೋ ದೊಡ್ಡ ಅಪರಾಧ ಮಾಡಿದ್ದೀವಿ ಅಂತ ಬಿಂಬಿಸಿ ಅಂತ ಒಡೆಯೋದು ಮತ್ತೊಂದು ಎಲ್ಲ ಮಾಡ್ತೀರಾ. ನೀವು ಈ ಕೆಲಸವನ್ನ ಈ ಚೈನ್ ಪ್ಯಾಕೆಟ್ ಕಳ್ತನ ಮಾಡುವಂಥವ್ರು ಇಂಥವ್ರ ಬಗ್ಗೆ ಎಲ್ಲನೂ ಕೂಡ ಈ ಇಲ್ಲಿ ತೋರಿಸುವಂಥ ಪೌರುಷನ ಅಲ್ಲೇನೋ ತೋರಿಸ್ಬಿಟ್ರೆ ಇಂಥ ಕಳ್ತನ ಮಾಡೋರೆ ಸೃಷ್ಟಿನೇ ಆಗಲ್ಲ. ಅವರಿಗೆ ಸರಿಯಾದಂಥ ಶಿಕ್ಷೆಯನ್ನ ಕೊಡಿಸಿದ್ರೆ ಇದೆಲ್ಲ ಕೂಡ ಬಗೆಹರಿದು ಹೋಗುತ್ತೆ. ನೀವು ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಲ್ಲ.
ಆ ಕಳ್ಳರ ಮೇಲೆ ನಾ ಕೆಲವೊಬ್ರು ಪೊಲೀಸ್ನವರನ್ನ ನೋಡ್ತಾ ಇರ್ತೀನಿ. ಈ ಸ್ಟೇಷನ್ ಭಾಗದಲ್ಲಿ ಮತ್ತೊಂದು ಹೋದಂಥ ಸಂದರ್ಭದಲ್ಲಿ ಈ ಪಿ ಸಿಗಳು ಮತ್ತೊಬ್ಬರೆಲ್ಲರೂ ಕೂಡ ಅವ್ರ ಹೆಗ್ಲ ಮೇಲೆ ಕೈ ಹಾಕೊಂಡು ಹೋಗ್ತಾ ಇರ್ತೀರಾ, ಪ್ರಿನ್ಸಿಪಲ್ ಮಾತನಾಡ್ಕೊಂಡು ಹೋಗ್ತಾ ಇರ್ತೀರಾ. ಅದೇನು ಮಾತಾಡ್ತೀರ ನಮಗಂತೂ ಗೊತ್ತಿಲ್ಲ. ಆದರೆ ಸಾರ್ವಜನಿಕರ ವಲಯದಲ್ಲಿ ನಮ್ಮ ಆಟೋ ಡ್ರೈವರ್ಗಳಿಗೆ ನಿಮ್ಗೆ ಏನಾದ್ರು ಕಂಡಂಥ ಸಂದರ್ಭದಲ್ಲಿ ನಾನು ಎಲ್ಲ ಪೊಲೀಸ್ನವ್ರಿಗೂ ಹೇಳ್ತಾ ಇಲ್ಲ, ನಾನು ಎಲ್ಲ ಪೊಲೀಸ್ನವ್ರಿಗೆ ಹೇಳ್ತಾ ಇಲ್ಲ, ಕೆಲವೊಂದು ಪೊಲೀಸ್ನವ್ರಿಗೆ ಈ ರೀತಿಯಾಗಿ ನಾನು ಕೂಡ ಟ್ವೆಂಟಿ ಬಾರ್ ಅವರ್ ಸೆವೆನ್ ಬೆಂಗಳೂರಿನಲ್ಲಿ ಆಟೋ ಓಡಿಸ್ತೀನಿ. ಯಾವ್ಯಾವ ಸನ್ನಿವೇಶಗಳು ಏನೇನಾಗ್ತದೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವ ರೀತಿಯಾಗಿ ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಕೆಲವರು ಪ್ರಾಮಾಣಿಕವಾಗಿ ಬೆಳಗಿಂದ ಸಾಯಂಕಾಲ ತನಕ ನಿಂತು ಟ್ರಾಫಿಕನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿ ಇರ್ತೀರ. ಅವರಿಗೆ ನಿಜವಾಗ್ಲೂ ಕೂಡ ಅವರಿಗೆ ಹ್ಯಾಟ್ಸಪ್ ಹಾಕ್ತಿ ಹೇಳ್ತೇನೆ ನಾನು. ಕೆಲವೊಂದು ಪಿ ಸಿಗಳು ಮತ್ತೊಬ್ಬರು ಅವ್ರ ಅವಾಚ್ಯ ಶಬ್ದಗಳಿಂದ ಬೈಯೋದು ತಡ್ಕೊಳಕ್ಕಾಗಲ್ಲ, ಆ ರೀತಿಯಾಗಿ ಬೈತಾ ಇರ್ತಾರೆ. ಆ ಆ ಬೈಸ್ಕೊಂಡ್ರು ಕೂಡ ನಾವೊಬ್ಬ ಗಂಡಸಾಗಿ ನಾವು ಅವ್ನ ಕೂಟ ಬೈಸ್ಕೋಬೋದು ಅನ್ನೋದು ಅಂತ ಅಂದ್ರೆ ಅವ್ರಿಗೆ ಒಂದು ಯೂನಿಫಾರ್ಮ್ ಹಾಕಿರೋ ಒಂದು ಗೌರವ ಮಾತ್ರ ನಮಗೂ ಕೂಡ ಸಿಟ್ಟು ಬರುತ್ತೆ, ಇಲ್ಲ ಅಂತ ಅಲ್ಲ. ಯಾಕೆ ಅಂತ ಅಂದ್ರೆ ಅವರು ಸರ್ಕಾರಿ ನೌಕರರಿದ್ದಾರೆ, ಸಾರ್ವಜನಿಕರ ಸೇವೆ ಮಾಡೋ ವೃತ್ತಿಯಲ್ಲಿದ್ದಾರೆ. ಅವ್ರು ಯೂನಿಫಾರ್ಮ್ ಹಾಕಿರೋ ಗೌರವಕ್ಕೆ ನಾವು ಒಂದು ಒಂದು ಗೌರವ ಕೊಡ್ತೀವಿ ಹೊರತು ಏನೋ ಒಂದು ಮಾತಾಡ್ಬಿಟ್ಟ ಮತ್ತೊಂದು ಅಂತ ಅನ್ನೋದಿಲ್ಲ. ನಮಗೂ ಕೂಡ ತಿರುಗಿಸಿ ಮಾತನಾಡಕ್ ಬರ್ತದೆ. ಈ ರೀತಿಯಾಗಿ ಸಾರ್ವಜನಿಕರಲ್ಲಿ ನೀವು ಕೂಡ ಒಂದು ಕಾಳಜಿಯನ್ನು ಇಟ್ಕೊಂಡು ಜನಸಂಪರ್ಕವನ್ನ ಮಾಡ್ಬೇಕ ಹೊರತು ದ್ವೇಷವನ್ನ ಮಾಡಿಕೊಂಡು ಈ ರೀತಿಯಾಗಿ ಒಬ್ಬ ಜೀವ ಕಳ್ಕೊಳ್ಳುವಂಥ ಒಂದು ದೃಷ್ಟಿಯಲ್ಲಿ ನೀವು ಮಾಡಬಾರ್ದು ಅನ್ನೋದನ್ನ ನಾನು ಈ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದೇ ಪ್ರಕಟಣೆ ಅಲ್ಲ, ಹಲವಾರು ಕಡೆ ಜಿಲ್ಲಾ ಭಾಗಗಳಲ್ಲಾಗಿರ್ಬೋದು, ಬೆಂಗಳೂರು ನಗರದಲ್ಲಾಗಿರ್ಬೋದು, ಹಲವಾರು ಜನ ಸ ಟ್ರಾಫಿಕ್ ಪೊಲೀಸ್ನವ್ರಿಗೆ, ಡ್ರೈವರ್ಗಳಿಗೆ ಚಕಮಕಿ ಆಗೋದು, ಈ ರೀತಿಯಾಗಿ ಫೈನ್ಗಳನ್ನು ಹಾಕುವಂಥದ್ದು, ಈ ರೀತಿಯಾಗಿ ಘಟನೆಗಳಾಗ್ತಾ ಇದೆ. ನೀವು ರೂಲ್ಸ್ ಏನೈತೆ ರೂಲ್ಸ್ ರೆಗ್ಯುಲೇಷನ್ಗಳನ್ನ ಮಾಡಿ, ಇಲ್ಲ ಅಂತ ನಾವು ಹೇಳಲ್ಲ, ನಾವು ಕೂಡ ಸ್ಪಂದನೆ ಮಾಡ್ತೀವಿ, ಇಲ್ಲ ಅಂತಲ್ಲ. ಈ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ ಮಾಡುವಂಥದ್ದು ಮನಸ್ಸಿಗೆ ಘಾಸಿ ಉಂಟು ಮಾಡಿ ಅವನ ಗಾಡಿಯನ್ನು ಕಿತ್ಕೊಂಡೋಗಿ ಈ ರೀತಿಯಾಗಿ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಅವನು ತಪ್ಪು ಮಾಡಿದ್ನಾ ಸ್ವಾಮಿ? ಫೈನಾರ್ ಹಾಕಿ ಕೋರ್ಟ್ ಕಟಕಟನೆ ಮೇಲೆ ನಿಲ್ಲಿಸಿ ಶಿಕ್ಷೆಯನ್ನು ಕೊಡಿಸಿ. ಆದರೆ ರೋಡ್ನಲ್ಲಿ ಒಂದು ಅವಮಾನ ಮಾಡಿದಂಥ ಸಂದರ್ಭದಲ್ಲಿ, ಗಾಡಿಯನ್ನು ಕಿತ್ಕೊಂಡು ಹೋದ ಸಂದರ್ಭದಲ್ಲಿ ಎಂಥನಿಗಾದರೂ ಕೂಡ ಮನಸ್ಸು ಕಲಗೋದಂತೂ ನಿಜ. ಹಾಗಾಗಿ ವಿಡಿಯೋವನ್ನು ಮಾಡಿದ್ದೇನೆ ಸ್ನೇಹಿತರೆ. ನನಗೂ ಕೂಡ ಇದು ಮೊನ್ನೆ ನಡೆದಿರೋದಂಥ ಘಟನೆ, ಅದು ನೋಡಿದಂಥ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಚರ್ಚೆ ಆಗ್ತಾ ಇದೆ. ಅಂತಂದರೆ ಅವರು ಬೆಂಕಿ ಸುಡ್ಕೊಂಡಿರುವಂಥದ್ದು, ಆ ನಿಜವಾಗ್ಲೂ ಅವರ ಮಿಸ್ಸಸ್ಸು ಮಾತಾಡ್ತಿರೋಂಥದ್ದು, ಆಟೋ ಚಾಲಕರ ವೈಫು, ನಿಜವಾಗ್ಲೂ ಕೂಡ ನನಗೆ ಭಯ ಆಗ್ತಾಯಿದೆ, ನನ್ನ ಗಂಡನ ಬಿಟ್ಟು ನಾನು ಇರಲ್ಲ ಅಂತ ಈ ರೀತಿಯಾಗಿ ಅಳುವನ್ನ ತೊಳ್ಕೊತಾ ಇದ್ದಾರೆ. ಅವನಿಗೆ ಏನಾದ್ರು ಆಯಿತು ಅಂತ ಅಂದ್ರೆ ಕುಟುಂಬಕ್ಕೆ ನಿರ್ವಹಣೆ ಮಾಡುವಂಥವ್ರು ಯಾರ್ರೀ? ಹಾಂ, ಸೂಕ್ತವಾದಂಥ ಕ್ರಮವನ್ನು ಚಿತ್ರದುರ್ಗದವ್ರು ಎಸ್ ಪಿ ಅವರು ತಗೋಬೇಕು. ಅವ್ರು ಯಾರು ಕಾನ್ಸ್ಟೇಬಲ್ ವರ್ತನೆ ಮಾಡಿದ್ದಾನೆ ಅವ್ರ ಮೇಲೆ ನಿಜವಾಗಿ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ನಾನೊಬ್ಬ ಆಟೋ ಚಾಲಕನಾಗಿ ಆಗ್ರಹ ಮಾಡ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.